ಹೊಸ ಮಾರುಕಟ್ಟೆ ಪೊಲೀಸ್ ಠಾಣೆಯಲ್ಲಿ ದಾಖಲಾದ ಒಂದು ಮರ್ಡರ್ ಕೇಸ್ 302, 201, 215, ಅಂದರೆ ಕ್ರೈಮ್ ನಂಬರ್ 49 of 2029ರಲ್ಲಿ, ಇದರಲ್ಲಿ ಅನೀಸ್ ತಹಶೀಲ್ದಾರ್ ಅನ್ನೋರ ಮೇಲೆ ಒಂದು ಹಲ್ಲೆ ಪ್ರಯತ್ನ 307 ಒಂದಾಗಿತ್ತು. ಮತ್ತು ಇನ್ನೊಬ್ಬರು ಅಲ್ತಾಫ್ ಅಸ್ಲಂ ಅಂತ ಒಂದು ವ್ಯಕ್ತಿನ ಮರಣ ಹೊಂದಿರ್ತಾನೆ. ಆ ಕೇಸಲ್ಲಿ PFI ಸಂಘಟನೆ, ಅಂದರೆ ಈಗ ಬ್ಯಾನ್ ಆಗಿದೆ, UAPA act ಪ್ರಕಾರ ಅದು ಬ್ಯಾನಡ್ ಆರ್ಗನೈಸೇಷನ್. ಅದರಲ್ಲಿ ಆಗಿನ ಸಿರ್ಸಿ ಮತ್ತು ಉತ್ತರ ಕನ್ನಡ ಜಿಲ್ಲಾ ಅಧ್ಯಕ್ಷ ಆಗಿದ್ದಂತಹ ಇಮ್ತಿಯಾಜ್ ಶುಕೂರ್ ಹೊನ್ನಾವರ್, ಇವನು ಮತ್ತು ಇನ್ನಿತರ ಬಗ್ಗೆ ಆಗಲೇ ಕೇಸೆಲ್ಲ ಪ್ರಕರಣ ನ್ಯಾಯಾಲಯದ ಒಂದು ವಿಚಾರಣೆಯಲ್ಲಿರುವಾಗ, ಈ ಕೇಸಲ್ಲಿ ಐದನೇ ಆರೋಪಿತನಾದಂತಹ ಮೊಹಸಿನ್ ಯಾನೆ ಇಮ್ತಿಯಾಜ್ ತಂದೆ ಅಬ್ದುಲ್ ಶಾಕೂರ್ ಹೊನ್ನಾವರ, 35 ವರ್ಷ, ವೃತ್ತಿ ಚಾಕ್ಲೇಟ್ ವ್ಯಾಪಾರ, ಟಿಪ್ಪು ನಗರ, ಬನವಾಸಿ ರಸ್ತೆ, ಸಿರ್ಸಿ. ಇವನು ಮಾನ್ಯ ಫಸ್ಟ್ ಅಡಿಷನಲ್ ಪ್ರಿನ್ಸಿಪಲ್ ಜಡ್ಜ್ ಪೀಠಾಸನ ಸಿರ್ಸಿನಲ್ಲಿ ಈ ಕೇಸಿಂದ ಪ್ರಕರಣ ಆದ ನಂತರ ಆ್ಯಂಟಿಸಿಪೇಟ್ ಬೇಲ್ ತಗೊಂಡು ಇವತ್ತಿನವರೆಗೆ, ಅಂದರೆ ಸುಮಾರು 3.5 ವರ್ಷ ತಲೆ ಮರೆಸ್ಕೊಂಡಿದ್ದಾನೆ. ಅದೇ ರೀತಿ ಇನ್ನೊಂದು ಕೇಸಲ್ಲಿ 307 ಕೇಸಲ್ಲಿ ಸಹ ಇವನು ತಲೆ ಮರೆಸ್ಕೊಂಡಿದ್ದಾನೆ, ಕೋರ್ಟಿಗೆ ಹಾಜರಾಗಿಲ್ಲ. ಸೊ ಇವನ್ನ ಪತ್ತೆ ಮಾಡೋದಕ್ಕೆ ನಮ್ಮ ಸಿರ್ಸಿ ಉಪವಿಭಾಗದ DYSP Shri KL Ganesh ಮತ್ತು CPI Shashikant Varma ಮತ್ತು ನಮ್ಮ PSI Rajkumar Ukkali ಮತ್ತು ಮಹಾಂತೇಶ್ ಕುಂಬಾರ್ ಮತ್ತು ನಮ್ಮ ಸಿಬ್ಬಂದಿಗಳಾದ ಪ್ರಶಾಂತ್ ಪಾವಸ್ಕರ್, ಚಂದ್ರಪ್ಪ ಕೊರವರ್ ಮತ್ತು ರಾಮಯ್ಯ ಮತ್ತು ಮಹಾಂತೇಶ್, ಇಷ್ಟು ಟೀಮ್ನ ಮಾಡಿ, ಒಂದು ವಿಶೇಷವಾದ ಟೀಮ್ ಮಾಡಿ ಆಪರೇಷನ್ ಕಳಿಸಿದ್ವಿ. ಈ ಮೋಸಿನ್ ಅಂತ ವ್ಯಕ್ತಿ ಮೇಲೆ ಬೆಂಗಳೂರು ನಗರದಲ್ಲಿ KG ಹಳ್ಳಿ ಕೇಸಲ್ಲಿ ಈ ದೇಶದ ವಿರುದ್ಧ ಯುದ್ಧ ಸಾರದಂತಹ ಒಂದು ಭಯೋತ್ಪಾದನೆ ಕೇಸಲ್ಲಿ ಒಂದು ಕೇಸು ರಿಜಿಸ್ಟರ್ ಆಗಿದೆ. ಆ ಕೇಸಲ್ಲೂ ಸಹ ಇವನು 16ನೇ ಆರೋಪಿ. ಆ ಕೇಸಲ್ಲೂ ಸಹ ತಲೆ ಮರೆಸ್ಕೊಂಡು ಇವತ್ತಿನವರೆಗೂ ಬೆಂಗಳೂರು ನಗರ ಸಿಟಿ ಪೊಲೀಸ್ಗೂ ಸಹ ಇವನು ಸಿಕ್ಕಿಲ್ಲ. ಈ ಮೂರು ಕೇಸಲ್ಲಿ ಇರುವಂಥ ಈ ಆರೋಪಿನ ಮೊನ್ನೆ ಬಿಜಾಪುರದ ಸಿಂದಗಿನಲ್ಲಿ ಅವರ ಎಂಟೈರ್ ಕುಟುಂಬದ ಒಂದು ಸಮೇತವಾಗಿ ಪತ್ತೆ ಹಚ್ಚೋದ್ರಲ್ಲಿ ನಮ್ಮ ತಂಡ ಯಶಸ್ವಿಯಾಗಿದೆ. ಇವತ್ತು ಅವ್ರ ಮೇಲೆ ಈಗಾಗಲೇ ನ್ಯಾಯಾಲಯದಲ್ಲಿ ಪ್ರೊಕ್ಲಮೇಷನ್ನು, ವಾರೆಂಟು ಎಲ್ಲ ಇರೋದ್ರಿಂದ ಪ್ರೊಕ್ಲಮೇಷನ್ ಮತ್ತು ವಾರೆಂಟನ್ನ ತಪ್ಪಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿದ ಮೇಲೆ ಒಂದು FIR ಆಗಿದೆ. ಮತ್ತು ಇವನು ಆರೋಪಿ ಅಂತ ಗೊತ್ತಿದ್ದು ಈ 5 ವರ್ಷದಲ್ಲಿ ಐದು ಮಕ್ಕಳಿಗೆ ಅವನು ತಂದೆ ಆಗಿದ್ದಾನೆ. ಆ ಎಲ್ಲ ಫ್ಯಾಮ್ಲಿಗೆ ಎಲ್ಲರಿಗೂ ವಿಷಯ ಗೊತ್ತಿದ್ರೂ ಸಹ ಅವನು ಮರ್ಡರ್ ಕೇಸಲ್ಲಿದ್ದಾನೆ, 307 ಕೇಸಲ್ಲಿದ್ದಾನೆ ಮತ್ತು KGL DGL ಕೇಸಲ್ಲಿ, ಅದು ಭಯೋತ್ಪಾದನೆ ಕೇಸಲ್ಲಿ ಇದ್ರೂ ಗೊತ್ತಿದ್ದರೂ ಸಹ ಅವನ್ನ ಬಚ್ಚಿಕ್ಕಿ ನಾವು ಒಂದೆರಡು ಸತಿ ಮನೆ ಸರ್ಚ್ ಮಾಡಿದಾಗ ಬೇರೆ ಬೇರೆ ಸೆಂಟ್ರಲ್ ಏಜೆನ್ಸೀಸ್, ಅಂದರೆ NIA ಇರ್ಬೋದು, ಇಂಟೆಲಿಜೆನ್ಸ್ ಇರ್ಬೋದು, IB ಇರ್ಬೋದು, ಅಥವಾ ನಮ್ಮ ಸ್ಥಾನಿಕ ಪೊಲೀಸರು ಮಾಡಿದ್ರು ಸಹ ಅವನ್ನ ತಪ್ಪಿಸೋದಕ್ಕೆ ಅವರ ಕುಟುಂಬ ಸದಸ್ಯರು ಎಲ್ಲರೂ ಸಹ ಅವ್ರಿಗೆ ಸಹಾಯ ಮಾಡಿದ್ದಾರೆ. ಹಾಗಾಗಿ ಅವನ ವಾರಂಟ್ ಆಸಾಮಿನ ಬಚ್ಚಿಟ್ಟದ ಪ್ರಕರಣದಲ್ಲಿ ಇನ್ನೊಂದು ಪ್ರಕರಣ NM police ಸ್ಟೇಷನಲ್ಲಿ ರಿಜಿಸ್ಟರ್ ಆಗಿದೆ. ಈಗಾಗಲೇ FIR ದಾಖಲಾಗಿದೆ. ಇದರಲ್ಲಿ ಅವರ ಮನೆಯವರಾದಂತಹ ರೆಹಾನಾ ಅಬ್ದುಲ್ ಆಜಿ ಅಬ್ದುಲ್ ಶುಕೂರ್, ಇಜಾಜ್ ಅಬ್ದುಲ್ ಶುಕೂರ್, ಅಬ್ದುಲ್ ರಜಾಕ್ ಅಬ್ದುಲ್ ಶುಕೂರ್ ಮತ್ತು ಮೊಹಮ್ಮದ್ ಸುಹೇಲ್ ಕರೀಂ ಸಾಬ್. ಅಂದರೆ ಈ ಐದು ಜನ, ನಾಲ್ಕು ಜನ ಅಣ್ಣ ತಮ್ಮಂದರು, ಒಬ್ಬ ಅವನ ಬಾಮೈದ ಮತ್ತು ಅವರ ತಾಯಿ. ಇವ್ರ ಮೇಲೆ ಒಂದು ಕೇಸ್ ಆಗಿದೆ. ಮತ್ತು ವಾರೆಂಟ್ನ ತಪ್ಪಿಸ್ಕೊಂಡಿದ್ದಕ್ಕೆ ಭಾರತೀಯ ನ್ಯಾಯ ಸಂಹಿತೆ ಸೆಕ್ಷನ್ ಕಲಂ 209 ಮತ್ತು 269 ಪ್ರಕಾರ ಈ ಅಬ್ದುಲ್ ಮೊಹಸಿನ್ ಯಾನೆ ಇಮ್ತಿಯಾಜ್ ಅಬ್ದುಲ್ ಮೇಲೆ ಇನ್ನೊಂದು ಪ್ರಕರಣ, ಎರಡು FIR ದಾಖಲಾಗಿದೆ. ಈಗ ಮಾನ್ಯ ನ್ಯಾಯಾಲಯಕ್ಕೆ ಅವನ್ನ 302 ಕೇಸಲ್ಲಿ ಈಗ ಪ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ತಗೊಂಡಿದ್ದೀವಿ ಅಂತ ಹೇಳಿದ್ರೆ ಇದರ ಹಿನ್ನೆಲೆ ಇದೆ. ಈ ಇಮ್ತಿಯಾಜ್ ಶುಕೂರು PFI ಸಂಘ, ನಿಷೇಧಿತ PFI ಸಂಘಟನೆ ಅಧ್ಯಕ್ಷ ಆಗಿದ್ದ. ಇವನಿಗೆ ಎಲ್ಲ ರೀತಿಯಾದಂತಹ ಈ ಉಗ್ರ ಸಂಘಟನೆ ಬಗ್ಗೆ ತುಂಬ ಮಾಹಿತಿ ಇದೆ. ಈಗ Ministry of Home Affairs, Government of ಇಂಡಿಯಾದವರು 27ನೇ ಸೆಪ್ಟೆಂಬರ್ 22ರಲ್ಲಿ PFIನ ಬ್ಯಾನ್ ಮಾಡಿ ಆದೇಶ ಮಾಡಿದೆ. ಹಾಗಾಗಿ ಬ್ಯಾನ್ ಮಾಡಿದ ನಂತರ ಇವನು ಈ ಕೇಸ್ ಇದ್ರೂ ಸಹ ಯಾಕೆ ತಲೆಮರೆಸ್ಕೊಂಡಿದ್ದಾನೆ ಅಂತ ಹೇಳಿದ್ರೆ, ಅಂಡರ್ಗ್ರೌಂಡ್ಗೆ ಹೋಗಿ ತಿರ್ಗಾ PFIನ ಬೇರೆ ಮುಖವಾಡವಾಗಿ ಕೆಲಸ ಮಾಡುವಂಥ ಒಂದು ನಮಗೆ ಗುಮಾನಿ ಇದೆ ಸೆಂಟ್ರಲ್ ಮೀನ್ಸ್ ಎಲ್ಲ ಏಜೆನ್ಸೀಸ್ಗೆ. ಅದು ಬಿಟ್ಟು ನಾವು ಈ ಪ್ರವೀಣ್ ನೆಟ್ಟಾರು ಮರ್ಡರ್ ಕೇಸು ದಕ್ಷಿಣ ಕನ್ನಡದಲ್ಲಿ ಆಯಿತು. ಅದರಲ್ಲಿ ಒಂದು ಆರೋಪಿಯಾದಂಥ ಮಸೂದ್ ಅಂಗಡಿ, ಇವನಿಗೆ ಇವನು ತುಂಬ ಕ್ಲೋಸ್ ಅಸೋಸಿಯೇಟ್ ಅಂತ ಹೇಳಿ NIA ಅವರು ಸಹ ಇವನ್ನ ಹುಡುಕ್ತಾ ಇದ್ದಾರೆ. ಆ PFIದಲ್ಲಿ ಇದ್ದಾಗ ಇಲ್ಲಿ ತುಂಬ ಜನರನ್ನ ರಿಕ್ರೂಟ್ ಮಾಡಿದ್ದಾನೆ.